Om Ganesha. ಇವತ್ತು ಟಾಪಿಕ್ ಏನಂದ್ರೆ ನಿಮ್ಮ ಟ್ಯಾಲೆಂಟು, ಸೊ ನಿಮಗಿರೋ ಇಂಟೆಲಿಜೆಂಟು ತೋರಿಸೋ ಪವರು ಟೈಮು ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ರಾಶಿಯಲ್ಲಿ ನಿಮ್ಮ ರಾಶಿ ಅಧಿಪತಿ ಯಾರು? ಬುಧ ಗ್ರಹ. ಬುಧ ಅಂದಾನೆ ಫಸ್ಟ್ ಆಫ್ ಆಲ್ ತುಂಬಾ ಇಂಟೆಲಿಜೆಂಟು. ನಿಮ್ಮ ರಾಶಿ ಅಧಿಪತಿ ಬುಧ ಬಂದು ನಿಮ್ಮ ರಾಶಿಯಲ್ಲೇ ಬಂದು ಕುತ್ಕೊಂಡಿದ್ದಾನೆ. ಅವಾಗ ನಿಮ್ಮ ಮೈಂಡು ಈ ಟೈಮಲ್ಲಿ ಜಾಸ್ತಿ ತುಂಬಾ ಶಾರ್ಪ್ ಇರುತ್ತೆ. ಯಾಕಂದ್ರೆ ಬುಧ ಗ್ರಹ ಬಂದು ತುಂಬಾ ಇಂಟೆಲಿಜೆಂಟ್. ಈ ಟೈಮಲ್ಲಿ ನೀವು ಎತ್ಕೊಳೋ ಒಂದೊಂದು ಡೆಸಿಷನ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಯಾಕಂದ್ರೆ ರಾಶಿಯಲ್ಲಿ ಬುಧ ಇರುವಾಗ ಮೈಂಡು ತುಂಬಾ ಶಾರ್ಪ್, ಇಂಟೆಲಿಜೆಂಟ್, ಒಂದು ಜೀನಿಯಸ್ ತರ ವರ್ಕ್ ಆಗುತ್ತೆ. ಈ ಟೈಮಲ್ಲಿ ನೀವು ಏನೇ ಕೆಲಸ ಮಾಡಿದ್ರು ತುಂಬಾ ಸಕ್ಸಸ್ ಆಗಿರುತ್ತೆ. ಆಲ್ರೆಡಿ ಒಂದು ಲಾಸ್ಟ್ ಒಂದು ಒಂದು ವಾರ ಒಂದು ವಾರ ಕೂಡ ಆಗಿಲ್ಲ ಅನ್ಕೊಂತೀನಿ, ಒಂದು ನಾಲ್ಕೈದು ದಿವಸದಿಂದ ನಿಮ್ಮ ಮೈಂಡಲ್ಲಿ ತುಂಬಾ ಬ್ರೈನಲ್ಲಿ ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ, ತುಂಬಾ ಇಂಟೆಲಿಜೆಂಟ್ ಇರುತ್ತೆ. ತುಂಬಾ ನಿಮಗೆ ಜ್ಯೋತಿಷ್ಯದಲ್ಲಿ ಕನಸುಕಾರಕ ಯಾರಂದ್ರೆ ನಮ್ಗೆ ಕನಸು ಬರೋದು ಬಂದು ಬುಧ ಗ್ರಹನೇ. ಈ ಟೈಮಲ್ಲಿ ನೀವು ಯಾವುದೇ ತರ ಕನಸು, ನಿಮ್ಗೆ ಏನಾದ್ರು ಒಂದು ಗೋಲ್ ಇರುತ್ತೆ, ನನಗೆ ಒಂದು ಗಾಡಿ ತಕೊಬೇಕು, ಒಂದು ಕಾರ್ ತಕೊಬೇಕಂತ ನಿಮ್ಗೆ ಕನಸಿರುತ್ತೆ. ನಿಮ್ಮ ಕನಸು ನನಸು ಮಾಡೋ ಕೊಡೋ ಗ್ರಹ ಬಂದು ಬುಧ ಗ್ರಹ ಆಗಿರ್ತಾನೆ. ಬುಧ ಗ್ರಹ ಬಂದು ತುಂಬಾ ಇಂಟೆಲಿಜೆಂಟು, ಎಜುಕೇಶನ್, ಕಾಂಪಿಟೇಷನ್ ಎಕ್ಸಾಮ್. ಈ ಟೈಮಲ್ಲಿ ನೀವೇನಾದ್ರೂ ಎಕ್ಸಾಮ್ ಕುತ್ಕೊಂಡು ಓದಿ ಈ ಜೂನ್ ತಿಂಗಳು ಪೂರ್ತಿ ನಾವೊಂದು ಎಕ್ಸಾಮ್ ಬರೀತಾ ಇದ್ದೀನಿ ಅನ್ನೋರಿಗೆ ಕುತ್ಕೊಂಡು ಓದಿ ಒಂದು ಒನ್ ಆಫ್ the ಒಂದು top high score, high points ಮಾಡೋ ಕೆಪಾಸಿಟಿ ತುಂಬಾ ಇರುತ್ತೆ. ಈ ಟೈಮಲ್ಲಿ ನೀವು ಟ್ರೇಡಿಂಗ್ ಮಾಡೋರು, ಈ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ one of the best time. ಯಾಕಂದ್ರೆ ಈ ಮೈಂಡ್ ಅಲ್ಲಿ ನಿಮ್ ಈ ಟೈಮಲ್ಲಿ ನಿಮ್ ಮೈಂಡ್ ಬಂದು ತುಂಬಾ ಶಾರ್ಪ್ ಆಗಿರುತ್ತೆ. ಸೊ ಬುಧ ಗ್ರಹ ಬಂದು ತುಂಬಾ ಇಂಟೆಲಿಜೆಂಟು. ಅದು ಬುಧ ಗ್ರಹ ಬಂದು ನಿಮ್ಮ ರಾಶಿ ಅಧಿಪತಿ ಆಗಿರೋದ್ರಿಂದ ಖಂಡಿತ ಬಂದು ಈ ಟೈಮಲ್ಲಿ ನೀವು ಟ್ರೇಡಿಂಗ್ ಅಲ್ಲಿ, ಸ್ಟಾಕ್ಸ್ ಅಲ್ಲಿ ತುಂಬಾ ಇನ್ನೂ ಲರ್ನ್ ಮಾಡ್ತೀರಾ, ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಅದರಿಂದ ಈ ಜೂನ್ ತಿಂಗಳಲ್ಲಿ ನಿಮ್ಗೆ ಒಳ್ಳೆ ಪ್ರಾಫಿಟ್ ಬರುತ್ತೆ. ಅದೇ ನಿಮಗೆ ಶುಕ್ರ ಗ್ರಹ ಇರೋದು ಬಂದು ನಿಮಗೆ ಹನ್ನೊಂದು ಮನೆಯಲ್ಲಿ, ಹನ್ನೊಂದು ಮನೆ ಇರೋದ್ರಿಂದ ಖಂಡಿತ ಈ ಟೈಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ಈ ಜೂನ್ ತಿಂಗಳಲ್ಲಿ, ಜೂನು ಜುಲೈ ಈ ಎರಡು ತಿಂಗಳಲ್ಲಿ ಈ trading, share market, stock market ಇಂದ ನಿಮ್ಗೆ ಒಳ್ಳೆ ಪ್ರಾಫಿಟ್ ಅನ್ನೋದು ಬರುತ್ತೆ. ಫಸ್ಟ್ ಆಫ್ ಆಲ್ ಇದುವರೆಗೂ ನನಗೆ ಇನ್ನೂ ಕೆಲಸ ಇಲ್ಲ, ಕೆಲಸ ಇಲ್ಲ, ಕೆಲಸ ಇಲ್ಲ ಅನ್ನೋರಿಗೆ ಆಲ್ಮೋಸ್ಟ್ ರೀಸೆಂಟ್ ಆಗಿ ಇಂಟರ್ವ್ಯೂ ಟ್ರೈ ಮಾಡ್ತಿದ್ರಿ, ಇವಾಗ ಟ್ರೈ ಮಾಡಿ, ಇವತ್ತಿಂದ ಇಂಟರ್ವ್ಯೂ ಟ್ರೈ ಮಾಡಿ. ಈ ಟೈಮಲ್ಲಿ ಇಂಟರ್ವ್ಯೂ ಟ್ರೈ ಮಾಡುವಾಗ ನಿಮ್ಮ ಟ್ಯಾಲೆಂಟು, ನೀವು ಇಂಟರ್ವ್ಯೂಲಿ ಪರ್ಫಾರ್ಮೆನ್ಸ್ ಮಾಡೋ ಇದು ಆಗಿರ್ಬೋದು, ಮತ್ತೆ ಒಂದು ಬಿಸ್ನೆಸ್ ಮೀಟಿಂಗ್ ಇರ್ಬೋದು. ಒಂದು ಬಿಸ್ನೆಸ್ಗೆ ಹೋಗ್ತೀರಿ, ಒಂದು ಮೀಟಿಂಗ್ ಹೋಗ್ತೀರಿ, ಕುತ್ಕೊಂಡು ನೀವು ಮಾತಾಡೋ ಮಾತು, ನಿಮ್ಮ ಕಮ್ಯುನಿಕೇಶನ್ ನೀವು ಪ್ರತಿಯೊಬ್ಬರು ಅಟ್ರಾಕ್ಷನ್ ಮಾಡ್ಬೋದು. ಯಾಕಂದ್ರೆ ರಾಶಿ ಅಧಿಪತಿ ಬುಧ ಸ್ವಂತ ಮನೇಲಿ ಕುತ್ಕೊಂಡವಾಗ ಯಾರನ್ನು ಬೇಕಾದ್ರೂ ಅಟ್ರಾಕ್ಷನ್ ಮಾಡ್ಬೋದು.
ಒಂದು ಸಪೋಸ್ ನೀವೊಂದು ಲವ್ ಮಾಡ್ತಿರ್ಬೋದು, ಇಲ್ಲ ಒಂದು ಕೆಲ್ಸದಗೋಸ್ಕರ ಇಂಟರ್ವ್ಯೂಗೆ ಹೋಗಿರ್ಬೋದು, ಒಂದು ಮೀಟಿಂಗ್ ಹೋಗ್ಬೋದು, ಒಂದು ಫಂಕ್ಷನ್ಗೆ ಹೋಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಈ ಟೈಮಲ್ಲಿ ರಾಶಿಯಾಧಿಪತಿ ಬುಧ ಇರುವಾಗ ತುಂಬಾ ಇಂಟೆಲಿಜೆಂಟು, ತುಂಬಾ ಒಂಥರ ಹೈ ಜೀನಿಯಸ್ ತರ ಮೆಂಟಾಲಿಟಿ ಯೂಸ್ ಆಗುತ್ತೆ. ಸೊ ಈ ಟೈಮಲ್ಲಿ ನಿಮ್ಮ ಟ್ಯಾಲೆಂಟು ಪ್ರೂವ್ ಮಾಡೋ ಟೈಮ್ ಬಂದಿದೆ. ಆದಷ್ಟು ಸ್ಮಾರ್ಟ್ ವರ್ಕ್ ಮಾಡಿ. ಬುಧ ಗ್ರಹ ಬಂದ್ಬಿಟ್ಟು ಯಾವಾಗ್ಲೂ ಅವ್ರಿಗೆ ಹಾರ್ಡ್ ವರ್ಕ್ ಇಷ್ಟ ಆಗೋದಿಲ್ಲ, ಯಾವತ್ತಿದ್ದೇನು ಸ್ಮಾರ್ಟ್ ವರ್ಕ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಸಿಂಪಲ್ ಆಗಿರ್ಬೇಕು, ಶಾರ್ಟ್ ಕಟ್ ಆಗಿರ್ಬೇಕು. ಅದು ಜಾಸ್ತಿ ಒಂದು ಪ್ರಾಕ್ಟಿಕಲ್ ಆಗಿ ಜಾಸ್ತಿ ಒಂದು ಒಂದು ಪ್ಯಾರಾಗ್ರಾಫ್ ಬದಲು ಜಸ್ಟ್ ಒಂದು ನಾಲ್ಕೈದು ಲೈನು ಬರೆಯೋದ್ರಿಂದ, ಸೇಮ್ ಒಂದು ನಾಲ್ಕೈದು ಮಾತು ಮಾತಾಡೋದ್ರಿಂದ ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ. ಈ ತಿಂಗಳಲ್ಲಿ ನೀವೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಸಪೋಸ್ ಬ್ಯಾಂಕಿಂಗ್ ಹೋಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಪಾರ್ಟೀಸ್ ಆಗಿರ್ಬೋದು, ಒಂದು ಡಾಕ್ಯುಮೆಂಟ್ ಸೈನ್ ಆಗಿರ್ಬೋದು, ಒಂದು ರಿಜಿಸ್ಟ್ರೇಷನ್ ಆಗಿರ್ಬೋದು. ಅದು ಇಲ್ದರೆ ಈ ಟೈಮಲ್ಲಿ ನಿಮ್ಗೆ ಜಾಸ್ತಿ ಕಾನ್ಫಿಡೆನ್ಸ್, ಧೈರ್ಯ ಜಾಸ್ತಿ ಇರುತ್ತೆ. ಯಾಕಪ್ಪ ಅಂದ್ರೆ ಮಂಗಲ ಗ್ರಹ, ಮಂಗಲ ಕುಜ ಗ್ರಹ ಅಂತಾರೆ, ಮಂಗಲ ಅಂತಾರೆ. ಮಂಗಲ ಮೂರನೇ ಮನೆ ಇದೆ. ಮೂರನೇ ಮನೆ ಇರುವಾಗ ತುಂಬಾ ಧೈರ್ಯ ಬರುತ್ತೆ. ಒಂದು ಕಡೆ ರಾಶಿಯಲ್ಲಿ ಬುಧ ಅವನೇ ತುಂಬಾ ಇಂಟೆಲಿಜೆಂಟು, ಒಂದ್ ಕಡೆ ಇಂಟೆಲಿಜೆಂಟ್ ಕೊಡುತ್ತೆ, ಇನ್ನೊಂದ್ ಕಡೆ ಮಂಗಲ ಬಂದು ಮೂರನೇ ಮನೆಯೋದ್ರಿಂದ ತುಂಬಾ ಧೈರ್ಯ ಇರುತ್ತೆ, ಕಾಂಪಿಟೇಷನ್ ವಿನ್ ಆಗ್ತೀರಿ. ಈ ಟೈಮಲ್ಲಿ ನೀವು ಜಾಸ್ತಿ bike race, car race, travelling, blogging, ಪೂರ್ತಿ ನಿಮ್ಮ ಏರಿಯಾ, ನಿಮ್ಮ ಸಿಟಿ ಫುಲ್ಲು ಟ್ರಾವೆಲ್ ಮಾಡೋದು ಒನ್ ಆಫ್ the ಇದಿರಾಗಿರುತ್ತೆ. ಒಂಥರ ಹಾರ್ಶ್ ಡ್ರೈವಿಂಗ್ ಮಾಡೋದಕ್ಕೆ ಇದು ತುಂಬಾ ಜಾಸ್ತಿ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಟೈಮು ಡ್ರೈವಿಂಗ್ ಮಾಡ್ಕೊಂಡಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಮಂಗಲ ಬಂದು ನಿಮಗೆ ಜಾಸ್ತಿ ಜೋಶ್ ಕೊಡುತ್ತೆ, ಒಂದು ಪವರ್ ಕೊಡುತ್ತೆ, ಒಂದು ಈಗೋ ಕೊಡುತ್ತೆ. ಮಾತಾಡೋ ಮಾತಾವಾಗ ಸ್ವಲ್ಪ ಜೋರಾಗಿ ಮಾತಾಡೋದು, ಸ್ಪೀಡಾಗಿ ಮಾತಾಡೋದು, ಬೈದಂಗೆ ಮಾತಾಡೋದು ಇವೆಲ್ಲ ಇರುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಆರ್ಗ್ಯುಮೆಂಟ್ಸ್ ಬರ್ಬೋದು. ಬಟ್ ಅದೆಷ್ಟೇ ಆರ್ಗ್ಯುಮೆಂಟ್ ಇದ್ದೇನು, ಎಷ್ಟೇ ಕೋಪ ಇದ್ದೇನು, ಈ ಜೂನ್ ತಿಂಗಳಲ್ಲಿ ನೀವೇನೇ ಮಾಡಿದ್ರು ತುಂಬಾ ಸಕ್ಸಸ್ ಹೋಗುತ್ತೆ, ತುಂಬಾ ಪೀಕ್ ಲೆವೆಲ್ಗೆ ಹೋಗುತ್ತೆ. ರಾಶಿಯಲ್ಲಿ ಬುಧ ಕುತ್ಕೊಂಡು ಇಂಟೆಲಿಜೆಂಟ್ ಕೊಡುತ್ತೆ. ಆ ಇಂಟೆಲಿಜೆಂಟ್ ಬಿಟ್ಟು ಒಂದು ಅಜ್ಜೆ, ಒಂದ್ ಅಜ್ಜೆ ಅಲ್ಲ, ಒಂದ್ ಎರಡು ಅಜ್ಜೆ ಮುಂದೆ ಇಟ್ಟು ಹೋಗೋದ್ರಕ್ಕ ನಿಮ್ಗೆ ಮಂಗಲ ಗ್ರಹ ಸಪೋರ್ಟ್ ಮಾಡುತ್ತೆ. ಕೇತು ಮಂಗಲ ಜೊತೆ ಕೇತುನ ಕುತ್ಕೊಂಡಿದೆ. ಕೇತು ಮಂಗಲ ಇರುವಾಗ ನಿಮಗೆ ಅವಾಗ ಅವಾಗ ಸ್ವಲ್ಪ ಈ ಕೈ ಹ್ಯಾಂಡ್ ಬಂದು ಸ್ವಲ್ಪ ಲೈಟ್ ಆಗಿ ಅವಾಗ ಅವಾಗ ಕೈ ನೋವುತ್ತೆ. ಸಪೋಸ್ ನೀವು ಓಡಾಡುವಾಗ ಮನೆಯಲ್ಲಿ, ಹಾಲಲ್ಲಿ ಒಂದು ಗೋಡೆಗೆ ಇಲ್ಲ ಕಿಚನ್ಗೆ ಕೈ ತಗಲ್ಸ್ಕೊಳೋದು ಇವೆಲ್ಲ ಆಗ್ತಾ ಇರುತ್ತೆ. ಈ ಕೇತು ಗ್ರಹ ಮಂಗಲ ಗ್ರಹ ಇರೋದ್ರಿಂದ ಕೈಗೆ ಸಪೋಸ್ ಈ ಬೋನ್ಸು, ಈ ಜಾಯಿಂಟ್ಸ್ ಅಂತಾರಲ್ಲ, ಈ ಬೋನ್ಸ್ಗೆ ಬಂದ್ಬಿಟ್ಟು ಜಸ್ಟ್ ಏನಾದ್ರು ಟಚ್ ಆಗೋದು, ಗೋಡೆಗೆ ಟಚ್ ಆಗೋದು, ಮನೇಲಿ ಇವೆಲ್ಲ ಏನಾದ್ರು ತಗಲ್ಸ್ಕೊಳೋದು ಇವೆಲ್ಲ ಆಗ್ತಾ ಇರುತ್ತೆ. ಬಟ್ ಮಂಗಲ ಅಲ್ಲಿ ಬಂದ್ಬಿಟ್ಟು ತುಂಬಾ ಸ್ಟ್ರಾಂಗ್ ಇರುತ್ತೆ. ಸಾಧನೆ ಮಾಡೋರಿಗೆ ನಿಮ್ಮ ಟ್ಯಾಲೆಂಟು ಈ ತಿಂಗಳಲ್ಲಿ ನಾನು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋರಿಗೆ one of the best time. ಈ ಟೈಮಲ್ಲಿ ನೀವು ಏನು ಸೇಲ್ ಮಾಡ್ತೀರಾ, ಮನೆ ಸೇಲ್ ಮಾಡ್ತೀರಾ, ಮತ್ತೆ ಒಂದು ಸೇಲ್ಸ್ ಮ್ಯಾನೇಜರ್ ಆಗಿರ್ತೀರಾ, ಮತ್ತೆ I T company ಮತ್ತೆ ಕನ್ಸಲ್ಟೆನ್ಸಿ ಆಫೀಸಲ್ಲಿ ಇದ್ದೀರಾ, ಮತ್ತೆ ಒಂದು ಬಿಸ್ನೆಸ್ ಮೀಟಿಂಗ್ ಮಾಡ್ತಿದ್ದೀರಾ, ಮತ್ತೆ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಡೀಲಿಂಗ್ ಮಾಡ್ತೀರಾ, ಇದೆಲ್ಲದಕ್ಕೂ ಒಳ್ಳೆ ಟೈಮು. ಈ ಟೈಮಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಸೇಲ್ ಮಾಡ್ಬೋದು, ರಿಯಲ್ ಎಸ್ಟೇಟ್ ಸೇಲ್ ಮಾಡ್ಬೋದು, ಯಾವ್ದನ್ನೋ ಒಂದು ಪ್ರಾಡಕ್ಟು ಸೇಲ್ ಮಾಡ್ಬೋದು, ಟ್ರಾವೆಲಿಂಗ್ ಮಾಡ್ಬೋದು, ಬೈಕ್ ರೇಸ್ ಮಾಡ್ಬೋದು, ಕಾರ್ ರೇಸ್ ಮಾಡ್ಬೋದು. ಈ ಕಾಂಪಿಟೇಷನ್ ಎಕ್ಸಾಮ್ ಇದೆ ಅಲ್ಲ, ಈ ತಿಂಗಳಲ್ಲಿ ಕುತ್ಕೊಂಡು ಎಕ್ಸಾಮ್ ಬರ್ದು ಕರೆಕ್ಟ್ಗ ನಿಮ್ಮ ಸ್ಟಡಿ ಫೋಕಸ್ ಮೇಲೆ ಎಕ್ಸಾಮ್ ಬರ್ದವ್ರಿಗೆ ಈ ತಿಂಗಳು ಕರೆಕ್ಟಾಗಿ ನೀವು ತುಂಬಾ ಇಂಟೆಲಿಜೆಂಟ್ ಇರೋದ್ರಿಂದ ಈ ಟೈಮಲ್ಲಿ ಚೆನ್ನಾಗಿ ಪ್ರಿಪರೆನ್ಸ್ ಆಗಿ ಎಕ್ಸಾಮ್ ಬರ್ದೆ ಖಂಡಿತ ಪಾಸ್ ಆಗ್ತೀರಾ. ನೀವು ಅನ್ಕೊಂಡಿದ್ದು ಯಾವುದೇ ಕೆಲಸ ಲೈಫಲ್ಲಿ ನನಗಿನ್ನೂ ಏನಾದರೂ ಒಂದು ದೊಡ್ಡಗ ಸಾಧನೆ ಮಾಡಬೇಕು, ನನ್ನ ಪವರ್ ನಾನು ತೋರಿಸ್ಬೇಕು ಅನ್ನೋರಿಗೆ one of the best time. So almost ಇದು ಈ ವರ್ಷ ಸ್ಟಾರ್ಟ್ ಆಗಿ ಒಂದು ಇದು ಆರನೇ ತಿಂಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ. ಈ ತಿಂಗಳಿನಿಂದನೇ ಸಕ್ಸಸ್ ಜಾಸ್ತಿ ಇದೆ. ಯಾವುದೇ ಕಾರಣಕ್ಕೂ ಒಂದೊಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದ್ರೆ ರಾಶಿಯಾಧಿಪತಿ ಬುಧ ಸ್ವಂತ ಮನೇಲಿರೋವಾಗ ಬ್ರೈನು ತುಂಬಾ ಎಕ್ಸ್ಟ್ರೀಮ್ ಹೈ ಇಂಟೆಲಿಜೆಂಟ್ ಹೋಗುತ್ತೆ. ಸೊ ಒಂದೊಂದು ನಿಮಿಷ ನಿಮ್ಮ ಲೈಫಲ್ಲಿ ಈ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒಂದೊಂದು ನಿಮಿಷ ಒಂದೊಂದು ಸೆಕೆಂಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರಾಗೆ ಬುಧ ಗ್ರಹಕ್ಕೆ ಸುಮ್ಮನೆ ಮನೇಲಿ ಕುತ್ಕೊಂಡು ಸೋಂಬೇರಿ ತರ ಸೋಂಬೇರಿ ತರ ಕುತ್ಕೊಂಡಿದ್ದೆ ಲೇಜಿ ಆಗಿದೆ ಇಷ್ಟ ಆಗಲ್ಲ. ಸಮ್ಟೈಮ್ ಲೇಜಿ ಕೊಟ್ಟೆ ಕೂಡ ಮೈಂಡ್ ಮಾತ್ರ ತುಂಬಾ ಏನೇನೋ ಯೋಚನೆ ಮಾಡ್ತಾ ಇರುತ್ತೆ. ರಾಶಿಯಾಧಿಪತಿ ಬುಧ ಇರುವಾಗ ಒಂದ್ ಕಡೆ I T ಕಂಪ್ನಿಗೆ ಹೋಗ್ಬೇಕು, ಒಂದ್ ಕಡೆ ಸಿನಿಮಾಗೆ ಹೋಗ್ಬೇಕು, ಒಂದ್ ಕಡೆ ಸ್ಪೋರ್ಟ್ಸ್ಗೆ ಹೋಗ್ಬೇಕು, ಒಂದ್ ಕಡೆ ಕಾಂಪಿಟೇಷನ್ ಎಕ್ಸಾಮ್ ಇನ್ ಆಗ್ಬೇಕು. ತುಂಬಾ ತುಂಬಾ ಐಡಿಯಾಸ್ ಇರುತ್ತೆ ಈ ಟೈಮಲ್ಲಿ. ಒಂದು ಕೆಲಸ ಮಾಡಕ್ ಇಷ್ಟಪಡೋದಿಲ್ಲ, ಒಂದು ಹತ್ತು ಹದಿನೈದು ಕೆಲಸ ಮಾಡ್ಬೇಕಂತ ಇದಿರುತ್ತೆ. ಈ ಟೈಮಲ್ಲಿ ಮೆಡಿಟೇಷನ್ ಮಾಡಿ. ಈ ಟೈಮಲ್ಲಿ ನಿಮ್ ಲೈಫಲ್ಲಿ ನೀವು ಇದುವರೆಗೂ ಎರಡ್ ಸಾವಿರದ ಹದಿನೆಂಟಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕವರೆಗೂ ಈ ಏಳು ವರ್ಷದಲ್ಲಿ ಪಟ್ಟಿರೋ ಕಷ್ಟಕ್ಕೆ ಈ ಜೂನ್ ತಿಂಗಳಿಂದ ನಿಮ್ ಲೈಫ್ ತುಂಬಾ ಸಕ್ಸಸ್ಫುಲ್ ಆಗುತ್ತೆ. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಬ್ರೈನು ಸ್ಮಾರ್ಟ್ ಯೂಸ್ ಮಾಡಿ, ನೀವು ಮಾತಾಡೋ ಮಾತು ಕಮ್ಯುನಿಕೇಶನ್ ಚೆನ್ನಾಗಿರೋದ್ರಿಂದ, ಈ ಮಂಗಳ ಗ್ರಹ ಕೇತು ಗ್ರಹ ಮೂರ ಮನೆಗಿದ್ದು ನಿಮ್ಗೆ ಧೈರ್ಯ ಕೊಡೋದ್ರಿಂದ, ರಾಹು ಒಂಬತ್ತು ಮನೆಯಲ್ಲಿದ್ದು ನಿಮ್ಗೆ ಅದೃಷ್ಟ ತಂದ್ಕೊಡೋದ್ರಿಂದ, ಶನಿ ಹತ್ತು ಗ್ರಹ ಹತ್ತನೇ ಮನೆಯಿದ್ದು ನಿಮಗೆ ನಿಮ್ಮ ಲೈಫಲ್ಲಿ ಒಂದು ಕರ್ಮಕಾರಕ ನಿಮ್ಗೆ ಕೆಲಸ ಕೊಡೋ ಕರ್ಮಸ್ಥಾನದಲ್ಲಿ ಶನಿ ಇರೋದ್ರಿಂದ ಈ ಜೂನ್ ತಿಂಗಳಿನಿಂದ ಇದೇ ಜೂನ್ ಎರಡ್ ಸಾವಿರದ ಇಪ್ಪತ್ತೈದಿಂದ ಇನ್ನೊಂದು ಐದು ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಜೂನಿಂದ ಎರಡ್ ಸಾವಿರದ ಮೂವತ್ತವರೆಗೂ ಐದು ವರ್ಷ ನಿಮ್ಮ ಲೈಫಲ್ಲಿ ದೊಡ್ಡ ಪೀಕ್ ಲೆವೆಲ್ ಸಕ್ಸಸ್ ಹೋಗುತ್ತೆ. ಇದು ಮಾತ್ರ ಬರ್ದಿಟ್ಕೊಳ್ಳಿ. ಇನ್ನೊಂದು ಐದು ವರ್ಷಕ್ಕ ಗೋಚರ ಪ್ರಕಾರ ನಿಮ್ಮ ಲೈಫ್ ತುಂಬಾ ಎಕ್ಸ್ಟ್ರೀಮ್ ಚೆನ್ನಾಗಿ ಹೋಗುತ್ತೆ. ದಶಾಭುಕ್ತಿ ಸ್ವಲ್ಪ ನೋಡ್ಕೊಬೇಕಾಗುತ್ತೆ. ಈ ಗೋಚರ ಫಲ ಅನ್ನೋದು ಬಂದು ಒಂದು ಮೂವತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗೋದು ಅಷ್ಟೇ. ದಶಾಭುಕ್ತಿ ಬಂದು ನಿಮ್ಮ ಲೈಫ್ನ ರೂಲ್ ಮಾಡುತ್ತೆ. ಅಂದ್ರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣದಿಂದ ನೀವು ಏನ್ ಕೆಲಸ ಮಾಡ್ತೀರಾ, ಯಾವ ಮನೆಯಲ್ಲಿ ಇದ್ದೀರಾ, ಯಾವ ವೆಹಿಕಲ್ ಟ್ರಾವೆಲ್ ಮಾಡ್ತೀರಾ, ಮದುವೆ ಲೈಫ್ ಹೆಂಗೈತೆ, ನೀವು ತಿನ್ನೋ ಫುಡ್ಡು, ನೀವು ಹಾಕೋಣ ಬಟ್ಟೆ, ಇವೆಲ್ಲ ದಶಾಭುಕ್ತಿನೇ. ಬಟ್ ನಿಮ್ಮ ಮನಸ್ಸು ಡೈಲಿ ಆಕ್ಟಿವಿಟೀಸ್ ಮಾತ್ರ ಗೋಚರ ಫಲ ಇರುತ್ತೆ. ಬಟ್ ಈ ಟೈಮಲ್ಲಿ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಬುಧ ಗ್ರಹ ರಾಶಿಯಲ್ಲಿ ಇರೋದ್ರಿಂದ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ಗಿಂತ ಮ್ಯಾನಿಫೆಸ್ಟ್ ಮಾಡಿ. ಯಾವ ಥರ ಮ್ಯಾನಿಫೆಸ್ಟ್ ಮಾಡ್ಬೇಕಂದ್ರೆ, ನಿಮ್ಮ ಮಿಥುನ ರಾಶಿ ಅನ್ನೋದು ವಾಯು ರಾಶಿ. ವಾಯು ಅಂದ್ರೆ ಒಂದೊಂದು ಸರಿ ಬೇರೆ ಕನ್ನಡದಲ್ಲಿ ಬಂದು ವಾಯು ಅಂದ್ರೆ ಗಾಳಿ ಅಂತಾರೆ, ಏರ್ ಕಂಡೀಷನ್ ಅಂತಾರೆ, ಏರ್. ಸೊ ಈ ತಿಂಗಳು ಪೂರ್ತಿ ಮ್ಯಾನಿಫೆಸ್ಟ್ ಮಾಡ್ಬೇಕಾಗುತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಬ್ರಹ್ಮ ಮುಹೂರ್ತ ಟೈಮಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಮಾಡ್ಬೋದು. ನಾನು ಏನು ಹೇಳ್ತೀನೋ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಮಾಡಿ. ಇಲ್ಲ ನನಗೆ ಈ ಟೈಮಲ್ಲಿ ಮಾಡೋಕ್ಕಾಗೋದಿಲ್ಲ ಅಂದರೆ ನೈಟ್ ನೈಟ್ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಹಂಗೆ ಮ್ಯಾನಿಫೆಸ್ಟ್ ಮಾಡಿ. ಯಾವ ಥರ ಮ್ಯಾನಿಫೆಸ್ಟ್ ಮಾಡ್ಬೇಕಂದ್ರೆ, ಸೊ ನಿಮ್ಮ ರಾಶ್ಯಾಧಿಪತಿ ಸಂಬಂಧಪಟ್ಟಿರೋ ವಾಯುಗೆ ಬಂದು, ವಾಯು ಅಂದ್ರೇನು? ಗಾಳಿ ಸ್ಪ್ರೆಡ್ ಆಗೋದು. ಅದು ಯಾವ ಥರ ಮಾಡ್ಬೇಕಂದ್ರೆ, ನಿಮ್ಮ ಮನೇಲಿ ಎಲ್ರ ಮನೇಲಿ ಊದ್ಕಡ್ಡಿ ಇರುತ್ತೆ, ಸಾಂಬ್ರಾಣಿ, ಅಗರಬತ್ತಿ ಅಂತಾರೆ, ಅಗರಬತ್ತಿ, ಸಾಂಬ್ರಾಣಿ, ಊದ್ಕಡ್ಡಿ. ಆ ಊದ್ಕಡ್ಡಿ ಸೇಮ್ ಮನೇಲಿ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗ್ಬಿಟ್ಟು, ಇಲ್ಲ ನೀವು ಫೇಸ್ ವಾಶ್ ಮಾಡ್ತಿರೋ, ಇಲ್ಲ ನೀರು ಹಟ್ಕೊಂತಿರೋ, ಸ್ನಾನ ಮಾಡ್ತಿರೋ, ಅದು ನಿಮ್ಮಿಷ್ಟ. ಆ ಊದ್ ಕಡ್ಡಿ ಹಚ್ಬಿಟ್ಟು ಆ ಊದ್ ಕಡ್ಡಿ ಹತ್ರ ಕುತ್ಕೊಂಡು ಒಂದು ಐದ್ ನಿಮಿಷ, ನಿಮ್ಮ ರಾಶಿ ಅಧಿಪತಿ ಯಾರು? ಬುಧ. ಬುಧ ಗ್ರಹ ನಂಬರ್ ಬಂದು ಬುಧ ಅಂದ್ರೆ ಫೈವ್, ಲಕ್ಕಿ ನಂಬರ್ ಫೈವ್ ಆಗುತ್ತೆ. ಐದು ಆಗಿರೋದ್ರಿಂದ ಮಾರ್ನಿಂಗ್ ಒಂದು ನಾಲ್ಕು ಗಂಟೆಯಿಂದ ಐದು ಗಂಟೆಗೆ ಐದು ಗಂಟೆಗೆ ಒಂದು ಐದು ನಿಮಿಷ ನೀವು ಆ ಸಾಂಬ್ರಾಣಿ, ಆ ಹೊಗೆ ಇರುತ್ತಲ್ಲ, ಆ ಊದ್ ಕಡ್ಡಿ ಬರುತ್ತೆ ಹೊಗೆ, ಆ ಹೊಗೆ ಹತ್ರ ಒಂದು ಐದು ನಿಮಿಷ ಮಾತಾಡ್ಬೇಕು. ಏನ್ ಮಾತಾಡ್ಬೇಕಂದ್ರೆ, ಸೊ ನಿಮ್ಗೆ ಒಂದು ಲಿಸ್ಟ್ ಇರುತ್ತೆ, ನಿಮ್ಮ ಡ್ರೀಮು, ನಿಮ್ಮ ಏಮು, ನಿಮ್ಮ ಗೋಲು ತುಂಬಾ ಇರುತ್ತೆ ಜಾಸ್ತಿ. ಮನೆ ಕಟ್ಟೆ ವಿಚಾರ ಆಗಿರ್ಬೋದು, ಗಾಡಿ ತಕೊಂಡಿರ್ಬೋದು, ಇಲ್ಲ ಏನಾದ್ರೂ ಫಾರಿನ್ಗೆ ಹೋಗೋದಾಗಿರ್ಬೋದು, ಇಲ್ಲ ಜಾಬ್ ಪ್ರಮೋಷನು ಯಾವುದೇ ಆಗಿರ್ಬೋದು. ಇವೆಲ್ಲ ನಿಮ್ಗೆ ನಿಮ್ಮೆಲ್ಲ ಕನಸು ನನ್ಸಾಗ್ಬೇಕಂದ್ರೆ ಬ್ರಹ್ಮ ಮುಹೂರ್ತ ಟೈಮಲ್ಲಿ ಇಲ್ಲ ನೈಟ್ ಒಂಬತ್ತು ಹತ್ತು ಗಂಟೆ ಟೈಮಲ್ಲಿ ಇದು ಮಾಡಿ. ಸಾಂಬ್ರಾಣಿ ಕಡ್ಡಿ ಹಚ್ಬಿಟ್ಟು, ಹಚ್ಚಿದಾದ್ಮೇಲೆ ಆ ಹೊಗೆ ಬರುತ್ತಲ್ಲ, ಹೊಗೆ ಬರುತ್ತಲ್ಲ ಸಾಂಬ್ರಾಣಿ ಕಡ್ಡಿ ಹಚ್ಚೋವಾಗ ಇಲ್ಲ ಸಾಂಬ್ರಾಣಿ ಹಚ್ಚೋವಾಗ, ಆ ಹೊಗೆ ಆ ಹೊಗೆಯಲ್ಲಿ ಕುತ್ಕೊಂಡು ಅದು ನಿಮ್ಮ ಬೆಸ್ಟ್ ಫ್ರೆಂಡು. ನಿಮ್ಮ ಲೈಫಲ್ಲಿ one of the best friend ಯಾರಂದ್ರೆ ನಿಮ್ಮ ರಾಶಿ ಅಧಿಪತಿ ಬುಧ ಗ್ರಹ ಸಂಬಂಧಪಟ್ಟಿರೋ ವಾಯು. ಆ ಸಾಂಬ್ರಾಣಿ ಹತ್ರ ಆ ಹೊಗೆ ಬರುತ್ತಲ್ಲ, ಅದ್ರ ಹತ್ರ ನೀವು ಮಾತಾಡ್ಬೇಕು. ಏನ್ ಮಾತಾಡ್ಬೇಕಂದ್ರೆ ಸೊ ಮ್ಯಾನಿಫೆಸ್ಟ್ ತರ ಮಾತಾಡ್ಬೇಕು. ಸಪೋಸ್ ನಿಮಗೆ ತುಂಬಾ ದಿವಸದಿಂದ ಒಂದು ಮನೆ ಕಟ್ಬೇಕಂತ ಒಂದು ಡ್ರೀಮ್ ಇದೆ. ಸೊ ಅದ್ರ ಹತ್ರ ಒಂದು ಫ್ರೆಂಡ್ ಹತ್ರ ಸೊ ಯಾವ ತರ ಮಾತಾಡ್ತೀರಂದ್ರೆ, ಸೊ ನೀನೇ ನನ್ನ ಬೆಸ್ಟ್ ಫ್ರೆಂಡು, ನಿನ್ನ ಬಿಟ್ಟೆ ನನ್ನ ಲೈಫಲ್ಲಿ ಯಾರೂ ಇಲ್ಲ, ನಿನ್ನೆ ನಂಬಿ ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ, ನನಗೆ ಸಪೋರ್ಟ್ ಮಾಡು ಅಂತ ನೀವು ಮಾತಾಡೋ ಒಂದೊಂದು ಮಾತು ತುಂಬಾ ಪಾಸಿಟಿವ್ ಆಗಿರ್ಬೇಕು. ನಾನು ಅನ್ಕೊಂಡಂಗೆ ನಾನು ಸ್ವಂತ ಮನೆ ಕಟ್ಟಿದ್ದೀನಿ, ಸ್ವಂತ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿ ಫ್ಯಾಮಿಲಿಯಲ್ಲಿ ಕುತ್ಕೊಂಡು ಹೋಮ ಪೂಜೆ ಮಾಡ್ತಾ ಇದ್ದೀನಿ ಅಂತ ಬರಿಬೇಕು. ಇದು ಮನೆ ವಿಚಾರ. ಮತ್ತೆ ಬೇರೆ ಬೈಕು ಕಾರು ಏನೇ ಆಗಿರ್ಬೋದು, ನನ್ನ ಅಕೌಂಟಲ್ಲಿ ಒಂದು ಇಪ್ಪತ್ತು ಲಕ್ಷ ಕ್ರೆಡಿಟ್ ಆಗೈತೆ, ನನ್ನ ಅಕೌಂಟಲ್ಲಿ ಹಣಕಾಸು ಐತೆ, ನಾನು ಇಷ್ಟಪಟ್ಟಿರೋ ಹುಡುಗಿ ಜೊತೆ ನನಗೆ ಮದುವೆ ಲವ್ ಮ್ಯಾರೇಜು ಸೆಟ್ ಆಗಿ ಮದುವೆ ಆಗಿ ಸೊ ಮದುವೆಗೆ ಬಂದು ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ. ನಾನು ಇಷ್ಟಪಟ್ಟದಂಗೆ ನಾನು ಇಷ್ಟವಾದ ಒಂದು ರಾಯಲ್ ಎನ್ಫೀಲ್ಡ್ ಬೈಕ್ ತಕ್ಕೊಂಡು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀನಿ. ಮತ್ತೆ ನಾನು ಕಾಂಪಿಟೇಷನ್ ಎಕ್ಸಾಮಲ್ಲಿ ವಿನ್ ಆಗಿ ಆರ್ ಆರ್ ಬಿ ಎಕ್ಸಾಮಲ್ಲಿ ಇಲ್ಲ any V A O R I any K S I I A S I P S ಎಕ್ಸಾಮಲ್ಲಿ ವಿನ್ ಆಗಿ ನಾನು ಆ ಸೀಟಲ್ಲಿ ಕೂತ್ಕೊಂಡು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀನಿ. ಈ ತರ ಪ್ರತಿಯೊಂದು ವಿಚಾರದಲ್ಲಿ ನಿಮ್ಗೆ ಏನೇನ್ ಕಾಣಿಸಾಯ್ತೋ, ಆರೋಗ್ಯ, ಹಣಕಾಸು, ಮಗು, ನಾನು ಅನ್ಕೊಂಡಂಗೆ ಬೇಬಿ ಕನ್ಸೀವ್ ಆಗಿದೆ, ನನಗೆ ಒಂದು ಹೆಣ್ಣು ಮಗು ಬರ್ತಾಗಿದೆ ಅಂತ ಪ್ರತಿಯೊಂದು ನೀವು ಮಾತಾಡೋ ಒಂದೊಂದು ಮಾತು ಪಾಸಿಟಿವ್ ಆಗಿ ಮಾತಾಡ್ಬೇಕು. ಆ ಕೆಲಸ ಆಗ್ದಂಗ್ ಮಾಡ್ಬೇಕು. ಸೊ ನೀವು ಮಾತಾಡೋ ಮಾತು ಆ ಹೊಗೆ ಆ ಸಾಮ್ರಾಣಿ ಹತ್ರ ಒಂದು ಫ್ರೆಂಡ್ ಆಗಿ ಒಂದ್ ಐದ್ ನಿಮಿಷ ನಿಮ್ಗೆ ಏನೇನ್ ಡ್ರೀಮ್ ಐತೆ, ನಿಮ್ ಕನ್ಸಾಯ್ತೋ ಅವೆಲ್ಲ ಆ ಕನ್ಸು ನನ್ಸಾಗ್ದಂಗೆ ಮಾತಾಡ್ಬೇಕು. ಮಾತಾಡಿದಾದ್ಮೇಲೆ ಅದ್ರಿಗೆ ಒಂದ್ ನಮಸ್ಕಾರ ಮಾಡ್ಬೇಕು. ಆ ಸಾಮ್ರಾಣಿಗೆ ನಮಸ್ಕಾರ ಮಾಡ್ಬಿಟ್ಟು ಅದು ನಿಮ್ಮ ಬೆಸ್ಟ್ ಫ್ರೆಂಡ್ ಅನ್ಕೋಬೇಕು. ಇದು ನಿಮ್ಮ ಕನ್ಸು ನನ್ಸಾಗ್ದಂಗೆ ಮಾತಾಡ್ಬೇಕು. ಮಾತಾಡಿದಾದ್ಮೇಲೆ ಐದ್ ನಿಮಿಷ ಮಾತಾಡಿದಾದ್ಮೇಲೆ ಏನ್ ಮಾಡ್ಬೇಕಂದ್ರೆ, ಸೊ ನೀವು ಈ ತರ ಹಿಡ್ಕೊಂಡು ಕಿವಿ ಹಿಡ್ಕೊಂಡು ಕುತ್ಕೊಂಡು ಎದ್ದೊಳ್ಬೇಕು. ಅರ್ಥ ಆಯ್ತಾ? ತುಂಬಾ ಜನ ನೋಡಿರ್ತೀರ, ಗಣೇಶನ ದೇವಸ್ಥಾನ ಹತ್ರ ಎಲ್ಲಾದ್ರೂ ಹೋಗ್ದವಾಗ ಈ ತರ ಹಿಡ್ಕೊಂಡು ಕಿವಿ ಹಿಡ್ಕೊಂಡು ಕೆಳಗಡೆ ಕುತ್ಕೊಂಡು ಎದ್ದೊಳ್ತಾರೆ. ಆ ತರ ಟೋಟಲ್ ನಿಮ್ಮ ಐದು ನಿಮಿಷ ಮಾತಾಡಿದಾದ್ಮೇಲೆ ಒಂದು ಐದು ಸರಿ ಐದು ಸರಿ ಈ ತರ ಕಿವಿ ಹಿಡ್ಕೊಂಡು ಕುತ್ಕೊಂಡು ಎದ್ದೇಳ್ಬೇಕು. ಒಂದು ಐದ್ ಐದು ಸರಿ ಆ ತರ ಮಾಡಿದಾದ್ಮೇಲೆ Thank you universe ಅಂತೇಳಿ, thank you universe ಅಂತ ಹೇಳ್ಬಿಟ್ಟು ಮತ್ತೆ thank you ಬಂದು ಇದ್ರಿಗೆ ಹೇಳ್ಬೇಕು. ನಿಮ್ಮ ವಾಯು ಇದೆ ಅಲ್ವಾ, ಆ ಸಾಮ್ರಾಜ್ಯ ಅದ್ರಿಗೆ ಹೇಳ್ಬೇಕು. ಇದು ಬಂದು ಬೆಳಿಗ್ಗೆ ಬ್ರಹ್ಮ ಮುಹೂರ್ತ ಟೈಮು ನಾಲ್ಕು ಗಂಟೆಯಿಂದ ಐದು ಗಂಟೆ ಆದ್ರೂ ಮಾಡ್ಬೋದು, ನೈಟು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಆದ್ರೂ ಮಾಡ್ಬೋದು. ಇದು ನೀವು ಕೇಳ್ಬೋದು ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಂತ. ಸೊ ಇದು ನೀವು ಮಾಡೋವಾಗ ಯಾರು ನೋಡದೆ ಇದ್ರೆ ಚೆನ್ನಾಗಿರುತ್ತೆ. ಪೂಜಾ ರೂಮ್, ನಿಮ್ಮ ಮನೇಲಿ ಒಂದು ಪೂಜಾ ರೂಮ್ ಇರುತ್ತೆ, ಅದು ಒಳಗಡೆ ಕುತ್ಕೊಂಡು ಮಾಡ್ಬೋದು. ಹಂಗಿಲ್ಲ ಅಂದ್ರೆ ನಿಮ್ಮ ರೂಮು, ನಿಮಗಂತ ಸಪ್ರೇಟ್ ರೂಮ್ ಇರುತ್ತಲ್ಲ, ಅದು ಮಾಡ್ಬೋದು. ಅದು ಇಲ್ಲ ಅಂದ್ರೆ ಅಷ್ಟೊತ್ತಿಗೆ ನಿಮ್ಮ ಮನೆ, ಈ ಸಪೋಸ್ ನಿಮ್ದೇನಾದ್ರು ಬಿಲ್ಡಿಂಗ್ ಮನೆ ಇದೆ, ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿ ಕೂಡ ಕುತ್ಕೊಂಡು ಇದು ಮಾಡ್ಬೋದು. ಸೊ ಅದು ಸಾಮ್ರಾಣಿ ಹತ್ರ ಒಂದು ಐದು ನಿಮಿಷ ಮಾತಾಡ್ಬಿಟ್ಟು ಈ ತರ ಒಂದು ಐದು ಸರಿ ಕುತ್ಕೊಂಡು ಎದ್ದೊಳಿದಾದ್ಮೇಲೆ ಆಚೆಗಡೆ ಬಂದ್ಬಿಡಿ. ಐದು ನಿಮಿಷ ಮಾಡಿದಾದ್ಮೇಲೆ ಆಚೆಗಡೆ ಬಂದು ಆಚೆಗಡೆ ಬಂದೆ ಒಳ್ಳೆ ಕ್ಲೈಮೇಟ್ ಇರುತ್ತೆ ಅಷ್ಟೊತ್ತಿಗೆ, ಎರ್ಲಿ ಮಾರ್ನಿಂಗು. ಅದು ಬಂದು ಒಂದು ನಮಗೆ ನಾರ್ಮಲ್ ಆಗಿ ಆಕಾಶ ಕಾಣಿಸುತ್ತೆ, ಅದ್ರಲ್ಲಿ ಜೊತೆಗೆ ವಾಯು ಇದೆಲ್ಲ ಗಾಳಿ ಬರ್ತಾ ಇರುತ್ತಲ್ಲ, ಅದ್ರ ಜೊತೆ ಒಂದು ಫ್ರೆಂಡ್ಲಿ ಆಗಿ ಮಾತಾಡಿ. ಫಸ್ಟ್ ಐದು ನಿಮಿಷ ಆ ಊದ್ಕಡ್ಡಿ ಹತ್ರ ವಾಯು ಹತ್ರ ಮಾತಾಡ್ಬೇಕು, ಐದು ನಿಮಿಷ ಮಾತಾಡ್ಬೇಕು. ಆಮೇಲೆ ಮಾತಾಡಿದ್ದಾದ್ಮೇಲೆ ಆಚೆಗಡೆ ಬಂದು ಸಪೋಸ್ ನಿಮ್ದು ಅಲ್ಲಿ ಆಗಿರ್ಬೋದು, ವಿಲೇಜ್ ಆಗಿರ್ಬೋದು, ಸಪೋಸ್ ನಿಮ್ದು ಬಿಲ್ಡಿಂಗ್ ಮನೆ ಇದ್ದೆ ಮೇಲ್ಗಡೆ ಹೋಗಿ ಮಾಡಿ. ಸಪೋಸ್ ಇಲ್ಲ ಬೇರೆ ಸೀಟ್ ಮನೆ, ಹೆಂಚು ಮನೆ ಅಂದ್ರೆ ನೀವು ಸ್ವಲ್ಪ ಯಾರೋ ಕಾಣಿಸಿದ ಟೈಮಾಗಿ ಮಾಡ್ಬೋದು. ಬೆಳಿಗ್ಗೆ ಆಚೆಗಡೆ ಮನೆ ಮುಂದೆ ಬಂದು ಮಾಡ್ಬೋದು. ಇಲ್ಲಾಂದ್ರೆ ಯಾವ್ದಾದ್ರು ನಿಮ್ಮೂರಲ್ಲಿ ಕೆರೆ, ತೋಟ ಇವೆಲ್ಲ ಇರುತ್ತೆ, ಆ ಟೈಮಲ್ಲಿ ಅಷ್ಟೊತ್ತಲ್ಲಿ ಯಾರು ಇರೋದಿಲ್ಲ, ನೈಟ್ ಟೈಮ್ ಇರೋದಿಲ್ಲ. ಇದು ನೈಟ್ ಟೈಮ್ ಮಾಡಿ ಇಲ್ಲ ಬೆಳಿಗ್ಗೆ ಟೈಮ್ ಮಾಡಿ. ಸೊ ಅಲ್ಲಿ ಬಂದು ಫ್ರೀಯಾಗಿ ಒಳ್ಳೆ ಕ್ಲೈಮೇಟ್ ಇರುತ್ತೆ, ಚೆನ್ನಾಗಿ ಆ ವಾಯು ಬರ್ತಾ ಇರುತ್ತೆ, ಗಾಳಿ ಬರ್ತಾ ಇರುತ್ತೆ. ಅದ್ರ ಹತ್ರನೂ ಸೇಮ್ ಒಂದು ಐದು ನಿಮಿಷ ಮಾತಾಡಿ. ಐದು ನಿಮಿಷ ಫಸ್ಟ್ ಆಫ್ ಆಲ್ ನಾನು ಹೇಳ್ದಂಗೆ ಅದ್ರ ಹತ್ರನೂ ಮತ್ತೆ ಒಂದು ಹೋಗಿ ಮತ್ತೆ ಒಂದು ಐದು ಸರಿ ಈ ತರ ಕಿವಿ ಹಿಡ್ಕೊಂಡು ಕುತ್ಕೊಂಡು ಎದ್ದೊಳಿದಾದ್ಮೇಲೆ, ಐದು ಸರಿ ಎದ್ದೊಳಿದಾದ್ಮೇಲೆ ಒಂದ್ ಐದು ನಿಮಿಷ ಆ ವಾಯು ಗಾಳಿ ಹತ್ರ ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು. ನಿಮ್ಗೆ ಏನೇನ್ ಕಾನ್ಸಸ್ ಆಯ್ತು, ಅದು ಹಣಕಾಸು ಆಗಿರ್ಬೋದು, ಮಗು ಆಗಿರ್ಬೋದು, ಬಿಸ್ನೆಸ್ ಗ್ರೋತ್ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, court case court case clear ಆಗಿರೋದು. ಸೊ ಇವೆಲ್ಲ ನಿಮ್ಮ ಎಲ್ಲಾ ಕನಸು ನನಸಾಗ್ದಂಗೆ ಪಾಸಿಟಿವ್ ಆಗಿ ಮಾತಾಡ್ಬೇಕು. ಈ ತರ ಸಾಂಬ್ರಾಣಿ ಊದು ಕಡ್ಡಿ ಹತ್ರ ಒಂದು ಐದು ನಿಮಿಷ ಮಾತಾಡಿ, ಆಮೇಲೆ ಆಚೆಗಡೆ ಬಂದು ಈ ವಾಯು ಈ ಕ್ಲೈಮೇಟ್ ನೋಡ್ಕೊಂಡು ಐದು ನಿಮಿಷ ಮಾತಾಡಿ. ಈ ತರ ಮಾಡದೆ ನಿಮ್ ಎಲ್ಲಾ ಕನಸು ನನಸಾಗುತ್ತೆ. ಅದು ಈ ಜೂನ್ ತಿಂಗಳು ತುಂಬಾ ಪವರ್ಫುಲ್ ಇದೆ. ನಿಮ್ಮ ರಾಶಿ ಅಧಿಪತಿ ನಿಮ್ಮ ರಾಶಿಯಲ್ಲಿ ಇರುವಾಗ ನಿಮ್ಮ ಟ್ಯಾಲೆಂಟು, ನಿಮ್ಮ ಬ್ರೈನ್ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ಳಿ. ಆ ಗ್ರಹಗಳು ಚೆನ್ನಾಗಿರೋವಾಗ ನಿಮ್ಮನ್ನ ನೀವು ನಿಮ್ಮಲ್ಲಿರೋ ಟ್ಯಾಲೆಂಟ್ನ ತೋರಿಸೋ ಟೈಮು, ನಿಮಗಿರೋ ಟ್ಯಾಲೆಂಟ್ನ ನೀವು ಶೋಕೇಸ್ ಮಾಡಿ. ಇಷ್ಟು ದಿನ ಸ್ವಲ್ಪ ಭಯ ಆಗ್ತಿದೆ, ನನ್ನ ಕೈಯಲ್ಲಿ ಆಗ್ತಿಲ್ಲ, ತುಂಬ ಲೇಜಿ, ಸೋಂಬೇರಿ, ಆ ಥರ ಅಂದ ಆಗೋದಿಲ್ಲ. ಈ ಜೂನ್ ತಿಂಗಳಲ್ಲಿ ನೀವೇನೇ ಮಾಡಿದ್ರು ತುಂಬ ಸಕ್ಸಸ್ ಇದೆ, ಮಾಡ್ಬೋದು. ಮತ್ತೆ ನಾನು ಬಂದು ಒಂದು ಯಂತ್ರ ತಾಯತ್ತು ಕೊಡ್ತಾ ಇದ್ದೀನಿ. ಸೊ ಆ ಯಂತ್ರ ತಾಯತ್ತು ರೇಟ್ ಬಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆ ಯಂತ್ರ ತಾಯತ ಕೊಡ್ತಾ ಇದ್ದೀನಿ. ಸೊ ನೀವು ಕೇಳ್ಬೋದು, ಈ ಯಂತ್ರ ತಾಯತ ಏನಕ್ಕೆ ಯೂಸ್ ಆಗುತ್ತಂದ್ರೆ, ಸೊ ತುಂಬಾ ದಿವಸದಿಂದ ನಾನು ಅನ್ಕೊಂಡಿದ್ದ ಕೆಲಸ ಇನ್ನೂ ಆಗ್ತಿಲ್ಲ, ನನಗಿನ್ನೂ ಒಂದು ಮದುವೆ ಸಂಬಂಧ ಸೆಟ್ ಆಗ್ತಿಲ್ಲ, ಒಂದು ಮಗು ಆಗ್ತಿಲ್ಲ, ಇನ್ನೂ ಕೆಲಸ ಆಗ್ತಿಲ್ಲ, ಪ್ರಮೋಷನ್ ಆಗ್ತಿಲ್ಲ. ಸೊ ನಿಮ್ಗೆ ಏನು ವಿಚಾರದಲ್ಲಿ ನೀವು ಅನ್ಕೊಂಡಿದ್ದೇನು ಆಗ್ತಿಲ್ವೋ ಆ ವಿಚಾರ ಆಗ್ಬೇಕಂತ ಸೊ ನಾ ಬಂದು ಬ್ರಹ್ಮ ಮುಹೂರ್ತ ಟೈಮಲ್ಲಿ ಸೊ ಆ ಯಂತ್ರ ನಿಮ್ಮ ಹೆಸರಲ್ಲಿ ಯಂತ್ರ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನೂರೈವತ್ತು ವನಮೂಲಿಕೆಯಿಂದ ತಯಾರಾಗಿರೋ ಆ ಪೌಡರ್ ಹಾಕಿ ಸೊ ನಿಮಗೆ ಆಕ್ಟಿವೇಶನ್ ರೀಚಾರ್ಜ್ ಥರ ಮಾಡಿ ಆ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಕೊರಿಯರ್ ಮುಖಾಂತರ ಸ್ಪೀಡ್ ಪೋಸ್ಟಲ್ಲಿ ಕಳಿಸು ಕಳಿಸ್ತೀರಿ. ನಿಮ್ಗೆ ಬೇಕಂದ್ರೆ ಆ ಯಂತ್ರ ತಾಯತ ಆರ್ಡರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿರ Om Ganesha triple one ಚಾನಲ್ನ ಮಿಸ್ ಮಾಡ್ದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.